ಕುಟುಂಬಸ್ಥರಿಗೆ ಗನ್ ತೋರಿಸಿ ಮನೆ ಲೂಟಿ ಮಾಡಿದ ಖದೀಮರ ಗ್ಯಾಂಗ್. ಬೀದರ್ನಲ್ಲಿ ದರೋಡೆಕೋರರ ಅಟ್ಟಹಾಸ. ಬೆಳಗಿನ ಜಾವ ಮನೆಗೆ ನುಗ್ಗಿ ಲೂಟಿ. ಬೆಳಗಿನ ಜಾವ ಬೀದರ್‌ನ ಹೃದಯಭಾಗದಲ್ಲಿ ಗನ್ ಹಾಗೂ ಚಾಕು ತೋರಿಸಿ ಡಕಾಯಿತಿ. ನಗರದ ಓಲ್ಡ್ ಆದರ್ಶ ಕಾಲೋನಿಯ ಪಾರ್ವತಿ ಎಂಬುವವರ ಮನೆಗೆ ನುಗ್ಗಿ ಕಳ್ಳತನ. ಮನೆಗೆ ನುಗ್ಗಿ ಆರು ಜನ ಡಕಾಯಿತರಿಂದ ಕೃತ್ಯ. ಸುಮಾರು 50ರಿಂದ 60 ತೊಲೆ ಬಂಗಾರ ಕಳ್ಳತನ. ಕುಟುಂಬಸ್ಥರ ಹಣೆಗೆ ಪಿಸ್ತೂಲ್ ಇಟ್ಟು ಮನೆಯಲ್ಲಿನ ಲಕ್ಷಾಂತರ ಮೌಲ್ಯದ ವಸ್ತು ಲೂಟಿ. ದರೋಡೆ ಮಾಡಿ ಕುಟುಂಬಸ್ಥರನ್ನ ಬಾತ್ರೂಮ್ನಲ್ಲಿ ಕೂಡಿ ಹಾಕಿ ಪರಾರಿಯಾದ ಗ್ಯಾಂಗ್. ಬಾಯಿ ಮಾಡಿ ಕಿರುಚಾಡಿದ್ರೆ ನಿಮ್ಮ ಮಗನನ್ನ ಸಾಯಿಸ್ತೀವಿ ಎಂದು ಭಯ ಹುಟ್ಟಿಸಿ ದರೋಡೆ. ಅಲ್ಮಾರಿಯಲ್ಲಿದ್ದ ಚಿನ್ನಾಭರಣ ಲೂಟಿ ಮಾಡಿ ಪರಾರಿಯಾದ ಆರು ಜನರ ಗ್ಯಾಂಗ್. ಡಕಾಯಿತರು ಹಿಂದಿ ಭಾಷೆಯಲ್ಲಿ ಮಾತನಾಡುತ್ತಿದ್ದರು ಎನ್ನುತ್ತಿರೋ ಕುಟುಂಬಸ್ಥರು. ಗಾಂಧಿಗಂಜ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದರೋಡೆ. ಸ್ಥಳಕ್ಕೆ ಗಾಂಧಿಗಂಜ್ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಾಂಧಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಪ್ರಭಾತ ನ್ಯೂಸ್, ಬೀದರ್.
3:30, 3:45 ಆಗಿತ್ತೇನ್ರಿ. ಒಂದ್ಸಲ ಡೋರ್ ಭಾಳ ದಡಲ್ ಅಂತ ಹೇಳಿ ಆವಾಜ್ ಬಂತ್ರಿ. ಒಂದ್ಸಲ ಸ್ಪಾರ್ಕ್ ಆಗಿದ್ ಬಿ ಆವಾಜ್ ಬಂತು. ಅದು ಆವಾಜ್ ನೋಡಿ ನಾ ಎದ್ದೆ ರೀ. ಯಾರೋ ಬಂದಾರ, ಯಾರೋ ಬಂದಾರ ಅಂತ ಹೇಳಿ ಚೀರಾದ್ರಾಗೇನೆ ಅವ್ರು ಒಳಗೆ ಬಂದ್ರಿ ಅಷ್ಟು ಮಂದಿ. ಬರೋಣ ಗನ್ ತೋರಿಸಿ, ಚಾಕು ತೋರಿಸಿ, ಆವಾಜ್ ಮಾಡ್ಬೇಡ್ರಿ, ಗಪ್ಪ ಆಗಿಂದ್ರಿ. ಕುತ್ತಿಗೆಯಾಗಿಂದ ಎಲ್ಲ ಚೈನ್ ತಕೊಂಡ್ರಿ ಫಸ್ಟ್. ಆಮೇಲೆ ಕೈದಾಗ ಕಿವ್ಯಾಗ ಏನೇನವ ಎಲ್ಲ ಕೊಡ್ರಿ ಅಂತ ಹೇಳಿ ಎಲ್ಲ ತಕೊಂಡ್ರಿ. ತಕೊಂಡಿದ್ಮೇಲೆ ಆವಾಜ್ ಮಾಡ್ಲಾಕ್ ಕೊಟ್ಟಿಲ್ರಿ ನಮ್ಗೆ. ಸೀದಾ ಎಲ್ಲೆಲ್ಲಿ ಏನದ, ಎಲ್ಲೆಲ್ಲಿ ಏನಿಟ್ರಿ, ಚಾವಿ ಕೊಡ್ರಿ ಅಂದ್ರೆ ಎಲ್ಲ ಓಪನ್ ಇದ್ದು ರೀ. ಒಳಗೆ ಅಲ್ಮಾರಿದಾಗ ತಾನೇ ಹೋದ್ರಿ. ಹೋಗಿ ಎಲ್ಲ ಅಲ್ಮಾರಿಗಿಂದ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಕೆಳಗೆ ಹಾಕಿ, ಏನೇನು ಗೋಲ್ಡ್ ಇತ್ತು ಒಳಗಿಂದ ಅಲ್ಮಾರಿದಾಗ ಅಡ್ಗೆ ಮನೆಗೆ ಇತ್ರಿ, ಎಲ್ಲ ಅಷ್ಟು ಎಲ್ಲ ತಗೊಂಡ್ ಹೋಗ್ಯಾರ.
ಎಷ್ಟಿತ್ತು ರೀ ಗೋಲ್ಡ್?
ಗೋಲ್ಡ್ ನಮ್ಮ ತಂಗಿದು, ನಂದು, ನಮ್ಮ ಮಮ್ಮಿದು ಎಲ್ಲ ಸೇರಿದ್ರೆ ಒಂದು 60-70 ತೊಲಿ ಬಂಗಾರ ಇತ್ರಿ. ಅದ್ರೊಳಗೆ ಬೆಳ್ಳಿ ಸಾಮಾನು ಬಿ ಇನ್ಕ್ಲೂಡಿಂಗ್ ರೀ.
ಅಮೌಂಟ್ ಏನಾದ್ರು?
ಅಮೌಂಟ್ ಒಂದು ಇವ್ರದೇ 10-20 ಸಾವಿರ ರೂಪಾಯಿ ಇದ್ದಿರ್ಬೇಕ್ರಿ. ನಮ್ದೇನು ಕ್ಯಾಶ್ ಇದ್ದಿಲ್ರಿ.
ಏನೇನು ಯಾವ ಕೃತ್ಯ ಮಾಡ್ಯಾರ? ಏನಾರ ಹೆದರ್ಸೋದು ಏನಾರ ಮಾಡ್ಯಾರ?
ಅದೇ ಗುಂದು ಬಂದಿದ್ದು ತೋರಿಸಿ, ನಿಮ್ಮ ಮಗನಿಗೆ ಹೊಡಿತೀನಿ, ಆವಾಜ್ ಮಾಡ್ದಂದ್ರೆ ನಿನ್ನ ಮಗನಿಗೆ ಹೊಡಿತೀನಿ ಅಂತ ಹೇಳಿ ಎರಡು ಸರಿ ತೋರ್ಸನ್ರಿ. ನಾ ಸ್ವಲ್ಪ ಏನೋ ಇದು ಮಾಡ್ಲತ್ತಿದ್ದ. ಅದ್ರ ಸಲುವಾಗಿ ಅವ್ರು ನೀವು ಆವಾಜ್ ಮಾಡೋದಿಲ್ಲ ಅಂತ ಹೇಳಿ, ಇಲ್ಲ ಶೂಟ್ ಮಾಡ್ತೀನಿ ಅಂತ ಹೇಳಿ ಕುಂತಾರೆ. ಹಂಗಾಗಿ ನಾವು ಅದ್ರ ಬಾದ್ ಬಾಯಿ ಮುಚ್ಕೊಂಡೇ ಕುಂತಿದ್ದೇವ್ರಿ ಆಗತನ ಪೂರ್ತಿ. ಲಾಸ್ಟಿಗೆ ಹೋಗೋ ಮುಂದೆ ಅವ್ರಿಬ್ಬರು ಹುಡುಗರಿಗೆ ಕರ್ಕೊಂಡ್ ಬಂದ್ರಿ. ಆ ಡೋರ್ನಾಗಿಂದ ಕಿರಾಯದವ್ರು ಇಬ್ಬರು ಹುಡುಗರ ರೀ. ಅವ್ರಿಬ್ರಿಗೆ ಫಸ್ಟ್ ಕರ್ಕೊಂಡ್ ಬಂದು ಅವ್ರಿಗೆ ಬಿ ಇಲ್ಲೇ ಕೂಡ್ಸಿ, ನೀವು ಇಬ್ರು ಬಿ ಆವಾಜ್ ಮಾಡೋದಿಲ್ಲ ಅಂತ ಹೇಳಿ ಅವ್ರಿಬ್ರು ಅವ್ನ ಕೈಯಾಗಿಂದ ಒಂದು ಇದು ಉಂಗುರ್ ತಕೊಂಡಾರಂತ್ರಿ ಆ ಹುಡುಗ ಬಾಜು. ಅವನಿಗೆ ಬಿ ಗನ್ ತೋರ್ಸ್ಯಾರಂತ್ರಿ ಆವಾಜ್ ಮಾಡಿದ್ರಂದ್ರ ಇಬ್ರಿಗೆ. ಅವನ ಬಲ್ಲಿ ಒಂದು ಉಂಗುರ್ ತಗೊಂಡು ಲ್ಯಾಪ್ಟಾಪ್ ಎಲ್ಲ ಕಸ್ಕೊಂಡು, ಆಮೇಲೆ ಲಾಸ್ಟಿಗೆ ನಾವು ಎಲ್ಲ ಮೊಬೈಲ್ ಬಿ ಫಸ್ಟೇ ತಗೊಂಡಾರ್ರಿ. ಮೊಬೈಲ್ ಗಿಬೈಲ್ ಏನೋ ಶಾಣೆತನ ಮಾಡಿದ್ರಿ ಅಂದ್ರೆ ಶೂಟ್ ಔಟ್ ಮಾಡ್ತೀನಿ ಅಂತ ಹೇಳಿದ್ರಿ. ಅದಾಗಿಂದಾಗ ಅವ್ರು ನಮ್ಗೆ ಬಾತ್ರೂಮ್ನಾಗೆಲ್ಲ ಹಾಕಿ ಲಾಕ್ ಮಾಡಿ, 6 ತನಕ ನೀವು ಯಾರು ಬಿ ಹೊರಗೆ ಬರೋದಿಲ್ಲ, ಪೊಲೀಸರಿಗೆ ಯಾರಿಗಾರ ಏನೋ ಹೇಳೋದಿದ್ರು ಬಿ ಹೇಳ್ತಾರೆ ಅಂತಂದ್ರೆ ನಿಮ್ಗೆ ಶೂಟ್ ಮಾಡ್ತೇವೆ ಅಂತ ಹೇಳಿ ಅಂಜಿಸ್ಯಾರ್ರಿ. ಒಳಗೆ ಲಾಕ್ ಮಾಡಿ ಒಳಗೆ ಕುಂತಿದ್ದೆ ನಾವು ಅಷ್ಟೇ.
ಇಲ್ಲ, ಕನ್ನಡ ಮಾತಾಡ್ರಿ, ಹಿಂದಿ ರೀ?
ಅವ್ರು ಹಿಂದಿನೇ ಮಾತಾಡತ್ತೀರಿ, ಕನ್ನಡ ಏನಿದ್ದಿಲ್ಲ.
ಹೌದಾ?
ಮುಖಕ್ಕೆಲ್ಲ ಮಾಸ್ಕ್ ಹಾಕೊಂಡಿದ್ದರು. ಅವ್ರು ಏನ್ ಫೇಸ್ ಅಂತೂ ನಾವು ನೋಡಿಲ್ರಿ. ನಾವು ಕೆಳಗೆ ಮಾರಿ ಹಾಕೊಂಡೇ ಕುಂತಿದ್ದೆ. ನಾವು ಯಾರ್ದು ಫೇಸ್ ನೋಡಿಲ್ಲ.
ಎಷ್ಟು ಜನ ಇದ್ರಿ?
ಒಳಗೆ ಒಂದ್ ನಾಲ್ಕೈದು ಮಂದಿ ಇದ್ರಿ, ಹೊರಗೆ ಎಷ್ಟು ಜನ ಇದ್ರು ಅನ್ನೋ ಗೊತ್ತಿಲ್ರಿ.
ಒಳಗೆ ಒಂದ್ ಐದಾರು ಜನ ಒಳಗೆ ಅಲ್ಮರ್ಯಾಗ ನೋಡೋವಿ ಇಬ್ರು ಇದ್ರೇನ್ರಿ, ಹೊರಗೆ ಒಂದ್ ನಾಲ್ಕು ಮಂದಿ ಇದ್ರು. ನಮಗರ ಗನ್ ಹಿಡ್ಕೊಂಡು ನಿಂತಿದ್ದ ಒಬ್ಬ ಇದ್ದನ್ರಿ.
ನಿಮ್ಮ ಮನೆಗೆ ಎಷ್ಟು ಜನ ಇದ್ರಿ ನೀವೆಲ್ಲ?
ನಾವು ಮೂವರೇ ಇರ್ತೇವ್ರಿ, ನನ್ನ ಮಗ, ನಾನು, ನಮ್ಮ ತಾಯಿಯವರು.
ಅಚ್ಚಾ, ಮೂರು ಜನ ಹೆಣ್ಮಕ್ಳು ಇರ್ತೀರಿ, ಅವ್ನಿಗೆ ಒಬ್ಬ ಮಗು ಒಬ್ಬ.
ಹಾ, ಮಗ ಒಬ್ಬವ್ರಿ, ನಾವ್ ಇಬ್ಬರು ಹೆಣ್ಮಕ್ಳು ರೀ, ಮೂರೇ ಜನ ರೀ.
ಅಂದ್ರೆ ಫಸ್ಟ್ ನಿಮ್ಮ ಮನೆಗೆ ಬಂದಾರೇನು ಗಿರಾದ್ರ ಮನೆಗೆ ಹೋಗಿ?
ಫಸ್ಟ್ ನಮ್ಮ ಮನೆಗೆ ಬಂದಾರ್ರಿ. ನಮ್ಮ ಮನೆಗೆ ಬಂದ್ಮೇಲೆ ಅವಾಜ್ ಐತಿಗೆ ನಾ ಏನ್ ಗಾಬ್ರಿ ಗಾಬ್ರಿ ಮಾಡ್ದಲ್ರಿ. ಅದಾದ್ಮೇಲೆ ನಮ್ಗೆ ಶುರು ಮಾಡ್ಯಾರ. ಆ ಕಡೆ ಯಾರು ಹೋಗ್ಯಾರ ಗೊತ್ತಿಲ್ರಿ. ಅವ್ರ ಇಬ್ರಿಗೆ ಕರ್ಕೊಂಡ್ ಬಂದ್ರಿ. ಕರ್ಕೊಂಡ್ ಬರೋಣ ನಾವೇನ್ ಅವ್ರ ಬಿ ಅವ್ರ ಸರಿನವ್ರ ಯಾರಂತ ತಿಳ್ಕೊಂಡಿದ್ರು, ಕಿರೇದವ್ರ ಅಂತ ನಾವ್ ಅನ್ಕೊಂಡಿಲ್ಲ. ಯಾಕಂದ್ರೆ ಕಿರೇ ರೂಮ್ ಅದಾಂಬದೇ ಭಾಳ ಜನ ಗೊತ್ತಾಗಲ್ರಿ. ಅದ್ರ ಬಿ ಅವ್ರಿಗೆ ಹೆಂಗ್ ಗೊತ್ತಾಗ್ಯದ ಗೊತ್ತಿಲ್ಲ. ಅಲ್ಲಿ ಹೋಗಿ ಅವ್ರಿಬ್ರಿಗೆ ಕರ್ಕೊಂಡ್ ಬಂದಾರಿ. ಅವ್ರಿಗೆ ಬಿ ಚಾಕು ತೋರಿಸಿ ಅವ್ರಿಗೆ ಬಿ ತಂದು ಇಲ್ಲೇ ನಮ್ಮಲ್ಲೇ ಕುಡ್ಸಾರೆ. ಐದು ಜನ ನಾವು ಮೂವರು ಪ್ಲಸ್ ಅವ್ರಿಬ್ರು ನಮ್ಮ ಮನೆಗೆ ಕುಂತಿದ್ದೇವ್ರಿ. ಪೂರ್ತಿ ಇಡೀ ಕಳ್ತನ ಮಾಡ್ಕೊಂಡು ಹೋಗತ್ತಾರ ನಾವು ಮನೆಗೆ ಇದ್ದೇವ್ರಿ. ನಮ್ಮ ಹಾಲ್ನಾಗೆ ಕುಡ್ಸಾರ ಅವ್ರು.
ನೀವು ಕಣ್ಣೆದುರೇ ಕಳ್ಳತನ ಮಾಡ್ಕೊಂಡ್ರಲ್ಲ?
ನಮ್ಮ ಎದುರೇ ರೀ. ಒಳಗಿಂದ ಅಲ್ಮರೆಗೆಲ್ಲ ಅವ್ರು ಏನೇನ್ ತಗೊಂಡ್ರೆ ನಾವು ಒಳಗೆ ನೋಡಿ, ನಾವು ಹಾಲ್ನಾಗೆ ಅಲ್ಲೇ ಬೆಡ್ ಮೇಲೆ ಕುಂತಿದ್ದೇವ್ರಿ. ನನ್ನ ಮಗ, ನಾನು, ನಮ್ಮ ತಾಯಿಯವರು ಬಿ ಅಲ್ಲೇ ಮೂಲಿ ಮೇಲೆ.
ಅಂದ್ರೆ ನೀವು ಚಾಕು ಹಿಂಗೆ ಹಚ್ಚಾರ ಏನ್ರ ಅದು ಸುಮ್ಮನೆ?
ಇಲ್ಲ, ಚಾಕು ಹಚ್ಚಿಲ್ರಿ. ನೀವು ಅವಾಜ್ ಮಾಡಿದ್ರೆ ಅಂದ್ರೆ ಹೊಡಿತೇವ್, ಗನ್ ಹೊಡಿತೇವ್ ನಿನ್ ಮಗನಿಗೆ.
ಹಿಡ್ಕೊಂಡು ಹೊಡಿದ ಹೊಡ್ಯಾರ ಸರ್.
ಹೊಡೆಯೋದು ಮಾಡೋದು ಏನು ಮಾಡಿಲ್ಲ ಅಂದ್ರೆ ಹೊಡೆಯೋದು?
ಇಲ್ಲ ಇಲ್ಲ, ಹೊಡೆದ್ ಗಿಡದ ಏನ್ ಬಿ ಮಾಡಿಲ್ರಿ.
ಒಟ್ಟೆ ಗನ್.
ಮತ್ ನನ್ ಬ್ಯಾಗ್ ಎಲ್ಲ ಖಾಲಿ ಮಾಡಿ ಬ್ಯಾಗಿನಾಗೆಲ್ಲ ಏನೇನದ ಎಲ್ಲ ಚೆಕ್ ಮಾಡೋರು. ATM ಪರ್ಸಿನಾಗಿಂದ ATM ಎಲ್ಲ ಇಟ್ಕೊಂಡಿದ್ದೆಲ್ಲ ಅವೆಲ್ಲ ತೆಗ್ದು ತೆಗ್ದು ಕೆಳಗೆ ಚೆಲ್ಲಿ ಹಾಕ್ಯಾರ.
ತೋರ್ದಪ್ಲೆ ಮಾಡ್ತಿದ್ರು ಒಬ್ಬವ ಹಿಂಗೆ.
ಏನು ಹೆಸರು?
ನನ್ನ ಹೆಸರು ಜ್ಯೋತಿ ಅಂತ.
ಒಬ್ಬನ ಕೈ ಒಬ್ಬನ ಕೈಯಾಗಿತ್ತು ಅದು. ಹೊಟ್ಟೆಗೆ ಇಟ್ಕೊಂಡು ಸಾಮಾನು ಅವೆಲ್ಲ ತೆಗ್ದು ತೆಗ್ದು ಇವ್ರು ಏನಾರ ಆವಾಜ್ ಮಾಡ್ತಾರೇನೋ ಅಂತ ಒಟ್ಟು ಐದು ಜನ ಇದ್ದರು ನೋಡ್ರಿ. ಆ ಕಡೆ ಇಬ್ಬರು ಹೋದ್ರು, ಈ ಕಡೆ ಇಬ್ಬರು ಹೋದ್ರು. ಹೊಸ ಅಲ್ಮಾರಿ ಎಲ್ಲ ಸಾಮಾನೆಲ್ಲ ತೆಗಿಯಸ್ತನ ನಾವು ಏನೂ ಅಂದಿಲ್ಲ ಸರ್. ನಮ್ದು ಎಲ್ಲ ಕಿವಿಯನ್ ಬೆಂಡಲ್ಲಿ 2 ತೊಲಿ ಲಾಕೆಟ್ ಇತ್ತು ರೀ, ಕೊಟ್ಟೆವು ಸರ್. ನಮ್ಗೆ ಏನು ಏನು ಬೇಕಾದ್ರೂ ಒಯ್ದಿರಿ, ಅದಕ್ಕೆ ಬಿಟ್ಟರೆ ನಾವು ಬೇರೆ ಮಾತಾಡ್ತೀವಿ. ಅವರು ಒಂದು ಬಾತ್ರೂಮ್ನಾಗ ನಮ್ಮ ಕೆರೆ ಹುಡುಗರು ಅವ್ರ ಬಲ್ಲಿ ಒಂದು ಉಂಗುರು ತೊಗೊಂಡು ಮಕ್ಕಳಿಗೆ.
ಲ್ಯಾಪ್ಟಾಪ್, ಮೊಬೈಲ್ ಎಲ್ಲ ಇನ್ನ ಆ ಕಡೆ ಬಿಟ್ಟಾಕ್ಯಾರ ಆ ಸೈಡ್.
ಲ್ಯಾಪ್ಟಾಪು ಅವು ಎರಡು ಹುಡುಗರಿಗೆ ನಮ್ಗೆ ತಂದು ಲಾಸ್ಟಿಗೆ ಹೋಗೋ ಟೈಮಿಗೆ ಇದು ಬಾತ್ರೂಮ್ನಾಗ ಒಳಗೆ ಲಾಕ್ ಮಾಡಿ.